ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿಯರಿಗೆ ಒಂದು ಬಂಪರ್ ಗುಡ್ ನ್ಯೂಸ್ ಕೊಡ್ತಾ ಇದ್ದಾರೆ ಸರ್ಕಾರದವರು ಅಂತಲೇ ಹೇಳ್ಬೋದು. ಸೊ gruhalakshmi ಹಣ ಏನು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಪಡ್ಕೊಳ್ತಾ ಇದ್ರಿ, ಸೊ ಅದರ ಜೊತೆಯಲ್ಲಿ ನಿಮಗೆ ಸರ್ಕಾರದ ಕಡೆಯಿಂದ ಐದು ಲಕ್ಷ ರೂಪಾಯಿ ಹಣವನ್ನು ಕೂಡ ಕೊಡ್ತಾ ಇದ್ದೀವಿ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಏನಪ್ಪ ಈ ಒಂದು ಐದು ಲಕ್ಷ ಅಂತ ಹೇಳಿ ನಿಮಗೂ ಕೂಡ ಒಂದು ಯೋಚನೆ ಕೂಡ ಬರ್ಬೋದು. ಈ ಗೃಹಲಕ್ಷ್ಮಿಯರಿಗೋಸ್ಕರನೇ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ ಸರ್ಕಾರದವರು. ಆ ಒಂದು ಯೋಜನೆ ಹೆಸರೇನು ಮತ್ತು ಈ ಒಂದು ಯೋಜನೆ ಯಾವ ಥರ ಪ್ರಚಾರ ಅಂದರೆ ಯಾವ ಥರ ಪ್ರಾಸೆಸ್ ಆಗತ್ತೆ, ಜೊತೆಗೆ ಈ ಒಂದು ಯೋಜನೆಗೆ ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಎಲ್ಲಿ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಜೊತೆಗೆ ಯಾವಾಗಿಂದ ಈ ಒಂದು ಯೋಜನೆಗೆ ಯೋಜನೆ ಜಾರಿಗೆ ಬರ್ತಾ ಇದೆ, ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಈ ಒಂದು ಯೋಜನೆ ಅಡಿಯಲ್ಲಿ ಎಲ್ಲ ಒಂದು ಮಹಿಳೆಯರಿಗೆ ಇಲ್ಲಿ gruhalakshmi ಹಣ ಏನು ಪಡ್ಕೊಳ್ತಾರೆ ಪ್ರತಿ ತಿಂಗಳು ಅಂಥವರಿಗೆ ಮಾತ್ರ ಇಲ್ಲಿ ಅಂತ ತಿಳಿಸ್ತಾ ಇದ್ದಾರೆ. ಸೊ ಬೇರೆ ಹೆಣ್ಣು ಮಕ್ಕಳಿಗಲ್ಲ. ಸೊ gruhalakshmi ಹಣ ಏನು ಪಡ್ಕೊಳ್ತಾ ಇರ್ತಾರಲ್ಲ ಅಂತಹ ಮಹಿಳೆಯರಿಗೆ ಇಲ್ಲಿ ಸರ್ಕಾರದ ವತಿಯಿಂದ ಏನೂ ಕೂಡ ಶ್ಯೂರಿಟಿ ತಗೊಳ್ದೆ ಗೃಹಲಕ್ಷ್ಮಿಯರಿಗೆ ಐದು ಲಕ್ಷ ರೂಪಾಯಿನ ಕೊಡ್ತಾ ಇದ್ದಾರೆ. ಅದು ಸಾಲದ ರೀತಿಯಲ್ಲಿ ಅತಿ ಕಡಿಮೆ ದರದಲ್ಲಿ ನಿಮಗೆ ಸಿಗ್ತಾ ಇದೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಮೊದಲನೇದಾಗಿ ಮೊದಲನೇದಾಗಿ ಈ ಒಂದು ಯೋಜನೆ ಹೆಸರು ಬಂದ್ಬಿಟ್ಟು gruhalakshmi ಮಹಿಳಾ ಸಾಲ ಯೋಜನೆ ಅಂಥೇಳಿ. ಸೊ ನಿಮಗೆ ಕೂಡ ಕಳೆದ ಬಾರಿ ತಿಳಿಸಿದೆ ನಿಮಗೆ gruhalakshmi ಸಂಘಗಳು ಕೂಡ ಓಪನ್ ಆಗ್ತಾ ಇದೆ ಅಂಥೇಳಿ. ಸೊ ಈ ಒಂದು ಸರ್ಕಾರದವ್ರು ಏನು ಮಾಡ್ತಾಯಿದ್ದಾರೆ, ಇದು ಆರನೇ ಯೋಜನೆ ಅಂತಲೇ ಹೇಳ್ಬೋದು. ಆರನೇ ಯೋಜನೆ ಹೆಸರು ಬಂದ್ಬಿಟ್ಟು ಮಹಾ gruhalakshmi ಮಹಿಳಾ ಸಾಲ ಯೋಜನೆ ಅಂಥೇಳಿ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ನಿಮಗೆ ಗೃಹಲಕ್ಷ್ಮಿಯರಿಗೆ ಮಾತ್ರ ಇಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಐದು ಲಕ್ಷ ರೂಪಾಯಿ ಸಾಲವನ್ನು ಕೊಡ್ತಾರೆ, ಯಾವುದೇ ಒಂದು ಶ್ಯೂರಿಟಿ ಇಲ್ಲದೆ. ಅಂದರೆ ಈಗ ನೀವು ಮನೆ ಪತ್ರಗಳನ್ನ ಕೊಡಬೇಕು ಅಥವಾ ಆಸ್ತಿ ಪತ್ರಗಳನ್ನ ಕೊಡಬೇಕು ಆ ಥರ ಅಲ್ಲ, ಏನೂ ಶ್ಯೂರಿಟಿ ತೊಗೊಳ್ದೇ ನಿಮಗೆ ಐದು ಲಕ್ಷ ರೂಪಾಯಿ ಹಣವನ್ನು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಈ ಒಂದು ಪ್ರಾಸೆಸ್ ಯಾವ ಥರ ನಡೆಯುತ್ತೆ ಅಂತ ಹೇಳಿ ಇವಾಗ ನೋಡೋಣ. ಈ ಒಂದು ಯೋಜನೆ ಬಂದ್ಬಿಟ್ಟು ಜಾರಿಗೆ ಬರುವಂಥದ್ದು ಅಕ್ಟೋಬರ್ ತಿಂಗಳಲ್ಲಿ. ಅಕ್ಟೋಬರ್ ತಿಂಗಳಲ್ಲಿ ನಾವು ಮಹಿಳಾ gruhalakshmi ಮಹಿಳಾ ಸಾಲ ಯೋಜನೆ ಅಂತ ಹೇಳಿ ಜಾರಿಗೆ ತರ್ತೀವಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ಆ ಒಂದು ಟೈಮಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಬರುತ್ತೆ. ಸೊ ಇದು ಯಾವ ಥರ ಪ್ರಾಸೆಸ್ ನಡೆಯುತ್ತಪ್ಪ ಅಂತಂದರೆ, ನಮ್ಮ ರಾಜ್ಯದಲ್ಲಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷಕ್ಕಿಂತ ಹೆಚ್ಚು ಗೃಹಲಕ್ಷ್ಮಿಯರಿದ್ದಾರೆ. ಎಲ್ಲರೂ ಕೂಡ ನಾವು ಈ ಒಂದು ಸಾಲದ ರೂಪದಲ್ಲಿ ಹಣವನ್ನು ಕೊಡ್ತೀವಿ ಐದು ಲಕ್ಷ ರೂಪಾಯಿ ಅಂತ ತಿಳಿಸ್ತಾ ಇದ್ದಾರೆ. ಸೊ ಇದು ಯಾವ ಥರ ಪ್ರಾಸೆಸ್ ಆಗುತ್ತೆ ಅಂತಂದರೆ, ಏನು ಈ ಒಂದು ಸದಸ್ಯ ಅಂದರೆ ಈ ಒಂದು gruhalakshmi ಏನು ಮಹಿಳಾ ಸಾಲ ಯೋಜನೆ ನೀವು ಪಡ್ಕೋಬೇಕಂದ್ರೆ ನೀವೆಲ್ಲ ಗೃಹಲಕ್ಷ್ಮಿಯರು ಯಾರೆಲ್ಲ ಇದ್ದೀರಾ ಅಂಥವರೆಲ್ಲರೂ ಕೂಡ ಒಂದು ಗುಂಪು ಆಗಿ ಮಾಡ್ಕೋಬೇಕಾಗತ್ತೆ. ಸೊ ಒಂದು ಗುಂಪಲ್ಲಿ ಬಂದುಬಿಟ್ಟು ನಾಲ್ಕರಿಂದ ಎಂಟು ಸದಸ್ಯರು ಇರಲೇಬೇಕು ಕಡ್ಡಾಯವಾಗಿ. ಸೊ ಈ ಕಡ್ಡಾಯವಾಗಿದ್ದರೆ ಮಾತ್ರ ನಿಮಗೆ ಏನು ಐದು ಲಕ್ಷ ರೂಪಾಯಿ ಉಚಿತವಾಗಿ ಸಿಗುವಂಥದ್ದು. ಸೊ ಮೊದಲನೇದಾಗಿ ಈ ಒಂದು ಯೋಜನೆ ಏನಕ್ಕಪ್ಪ ಜಾರಿಗೆ ತರ್ತಾ ಇದ್ದಾರೆ ಅಂತಂದರೆ, ಹೆಣ್ಣು ಮಕ್ಕಳು ಕೂಡ ಸ್ವಾವಲಂಬನೆ ಆಗಿ ಬದುಕಬೇಕು, ಅವ್ರಿಗೂ ಕೂಡ ಅವ್ರದ್ದೇ ಸ್ವಂತ ಉದ್ಯೋಗವನ್ನು ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡ್ಕೋಬೇಕು, ಅಥವಾ ಅವರ ಒಂದು ಸಮಸ್ಯೆಗೆ ಪರಿಹಾರ ಸಿಗೋದಕ್ಕೆ ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಕೊಡ್ತೀವಿ, ಅದು ಸ್ವಲ್ಪ ಖರ್ಚಿಗೆ ಅಂತ ಏನೋ ಅವರು ಒಂದು ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನೂ ಸಾಕಷ್ಟು ಸ್ವಲ್ಪ ಈ ಥರ ಒಂದು ಬೇರೆ ಥರ ಯೋಜನೆಗಳನ್ನ ಜಾರಿಗೆ ತಂದರೆ ಅವ್ರದ್ದು ಇನ್ನೂ ಕೂಡ ಸಮಸ್ಯೆ ತುಂಬಾ ಬೇಗ ಬಗೆಹರುತ್ತೆ ಅಂತೇಳಿ ಸರ್ಕಾರದವರು ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದು. ಸೊ ಈ ಒಂದು ಯೋಜನೆ ಬಂದ್ಬಿಟ್ಟು ಅಕ್ಟೋಬರ್ ತಿಂಗಳಲ್ಲಿ ಜಾರಿಗೆ ಆಗ್ತಾ ಇದೆ. ಜೊತೆಗೆ ಈ ಒಂದು ಯೋಜನೆಯನ್ನು ಯೋಜನೆ ಅಡಿಯಲ್ಲಿ ನಾಲ್ಕರಿಂದ ಎಂಟು ಸದಸ್ಯರು ಕಡ್ಡಾಯವಾಗಿ ಇರಲೇಬೇಕಾಗತ್ತೆ. ಸೊ ಹಾಗಿದ್ದರೆ ಮಾತ್ರ ನಿಮಗೆ ಐದು ಲಕ್ಷ ರೂಪಾಯಿ ಸಾಲವನ್ನು ಪಡ್ಕೋಬೋದು. ಅದಲ್ಲದೆ ಈ ಸರ್ಕಾರ ಈಗಾಗಲೇ ಏನು ಈಗಾಗಲೇ ಎಲ್ಲ ಕೂಡ ತಯಾರಿ ನಡೆಸ್ಕೊಂಡಿದ್ದಾರೆ. ಸಾಕಷ್ಟು ಬ್ಯಾಂಕ್ಗಳಲ್ಲಿ ಬ್ಯಾಂಕ್ಗಳ ಜೊತೆ ಕೂಡ ಟೈಅಪ್ ಕೂಡ ಆಗಿದ್ದಾರೆ ಅಂತ ತಿಳಿಸಿ ಬರ್ತಾ ಇದ್ದಾರೆ. ನಿಮಗೇನಾದರೂ ಸರ್ಕಾರದ ಕಡೆಯಿಂದ ಐದು ಲಕ್ಷ ರೂಪಾಯಿ ಹಣ ಸಿಕ್ಕಿದ ತಕ್ಷಣ ನೀವು ಏನಾದರೂ ಒಂದು ವ್ಯಾಪಾರ ಮಾಡ್ತೀರಾ ಅಥವಾ ಏನಾದರೂ ಒಂದು ಇದು ಮಾಡ್ತೀರಾ ಅಂತೇಳಿ ಆ ಒಂದು ಪ್ರೂಫ್ ಅವ್ರು ಕೇಳೋದಿಲ್ಲ ಯಾವುದೇ ಕಾರಣಕ್ಕೂ. ನಿಮ್ಮ ಸ್ವಂತವಾಗಿ ನೀವು ಏನಾದರೂ ಕೂಡ ಬಳಸ್ಕೋಬೋದು. ಆದರೆ ಸರ್ಕಾರದವ್ರು ಹೇಳ್ತಾ ಇರೋದಿಷ್ಟೇ, ನಿಮ್ಮ ಸದಸ್ಯರು ಬಂದ್ಬಿಟ್ಟು ನಾಲ್ಕರಿಂದ ಎಂಟು ಜನ ಸದಸ್ಯರು ಇರಲೇಬೇಕಾಗತ್ತೆ. ಅದಾದಮೇಲೆ ನಿಮಗೆ ಅದರ ಮೂಲಕ ನಿಮಗೆ ಏನು ಕಡಿಮೆ ದರದಲ್ಲಿ ನಿಮಗೆ ಐದು ಲಕ್ಷ ರೂಪಾಯಿ ಹಣವನ್ನು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಈ ಒಂದು ಪ್ರಾಸೆಸ್ ಎಲ್ಲ ಕಂಪ್ಲೀಟ್ ಆಗೋದು ಬಂದ್ಬಿಟ್ಟು ಅಕ್ಟೋಬರ್ ತಿಂಗಳಲ್ಲಿ ಜಾರಿ ಆಗುತ್ತೆ. ಆ್ಯಂಡ್ ನಮ್ಮ ರಾಜ್ಯದಲ್ಲಿರುವಂಥ ಎಲ್ಲ ಜಿಲ್ಲೆಗಳಿಗೂ ಕೂಡ ಇದು ಜಾರಿಗೆಗೊಳಿಸ್ತಾ ಇಲ್ಲ, ಕೆಲವು ಜಿಲ್ಲೆಗಳಿಗೆ ಮಾತ್ರ ಇಲ್ಲಿ ಜಾರಿಗೆಗೊಳಿಸ್ತಾ ಇರೋಂಥದ್ದು. ಸೊ ನೀವೇ ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿದ ತಕ್ಷಣ ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದಿಷ್ಟು ಗೃಹಲಕ್ಷ್ಮಿಯ ಮಹಿಳಾ ಸಾಲ ಯೋಜನೆ ಅಂತಲೇ ಹೇಳ್ಬೋದು. ನಿಮ್ಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ಗಳ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.